ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇದ್ರಲ್ಲ, ಬದನೆಕಾಯಿ ಬಜ್ಜಿ ಅಂತ ಹೇಳ್ಬೋದು, ಬದನೆಕಾಯಿ ವಡೆ ಅಂತ ಹೇಳ್ಬೋದು, ಇನ್ನೂ ಒಂದು ಸೈಡ್ ಏನು ಹೇಳ್ತಾರೆ, ಬದನೆಕಾಯಿ ಬೋಂಡ ಅಂತ ಹೇಳ್ತಾರೆ. ಹಾಗಾದರೆ ಈ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ, ಬದನೆಕಾಯಿ ಬೋಂಡ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಲ್ಲ ಫ್ರೆಂಡ್ಸ್. ಇವಾಗ ನೋಡಿ, ಇವಾಗ ಬದನೆಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಉಪ್ಪಿನ ನೀರಲ್ಲಿ ತೊಳೆದು. ಈ ಬದನೆಕಾಯಿನಲ್ಲಿ ಒಂದು ಬದನೆಕಾಯಲ್ಲಿ 4 ಭಾಗ ಮಾಡಿದ್ದೀನಿ. ಯಾಕಂದರೆ ನಾವು ಇದಕ್ಕೆ ಮಸಾಲೆ ತುಂಬ್ತೀವಿ. ಆ ಮಸಾಲೆ ತುಂಬಬೇಕಂದ್ರೆ ಇದೇ ಥರನೇ ಕಟ್ ಮಾಡಿ ಇಟ್ಕೊಂಡಿರ್ಬೇಕು ಫ್ರೆಂಡ್ಸ್. ಈ ಥರ ಬದನೆಕಾಯಿ ಬಜ್ಜಿ ಮಾಡ್ಬೇಕಂತಂದರೆ ಸ್ವಲ್ಪ ಈಗ ನಾನು ತೋರಿಸ್ತಿದ್ದೀನಲ್ಲ, ಆ ಥರ ಚಿಕ್ಕದನ್ನೇ ತೊಗೊಂಡು ಬರಬೇಕು. ತೊಗೊಂಡು ಬಂದರೆ ಚೆನ್ನಾಗಿರುತ್ತೆ. ದೊಡ್ಡದು ಮಾಡ್ತಾರೆ, ಆದರೆ ಎಣ್ಣೆಯಲ್ಲಿ ಕರಿತೀವಲ್ಲ ಫ್ರೆಂಡ್ಸ್, ಚಿಕ್ಕದು ಮಾಡಿದ್ರೇ ಚೆನ್ನಾಗಿರುತ್ತೆ. ಚಿಕ್ಕ ಬದನೆಕಾಯಿ ಇರಬೇಕು. ಇನ್ನೊಂದು ಸೈಡ್ ನೋಡಿ, ನಾನು ಇವಾಗ ಶೇಂಗಾ ಹುರ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಶುಂಠಿ, ಬೆಳ್ಳುಳ್ಳಿ. ಇವಾಗ ಅದು ತೋರಿಸ್ತಿದ್ದೀನಲ್ಲ, ಶೇಂಗಾ ಅಂದರೆ ಹುರಿದಿರೋದು. ಇದನ್ನ ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬಿಡಿ. ಅಷ್ಟೊಂದು ನೈಸ್ ಬೇಡ, ಸ್ವಲ್ಪ ಅಬಡದಬಡ ಅಂತ ಹೇಳ್ತೀವಿ ನಮ್ಮ ಸೈಡು, ಆ ಥರ ರುಬ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಇನ್ನೊಂದು ಸೈಡಲ್ಲಿ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಿರೋ ಎಣ್ಣೆಯಲ್ಲಿ ಇವಾಗ ನಾನು ಒಂದು ಬದನೆಕಾಯಲ್ಲಿ 4 ಭಾಗ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದು ನೀರಿನ ಅಂಶ ಹೋಗಿರಬೇಕು. ಆ ಬದನೆಕಾಯಲ್ಲಿ ನೀರಿದ್ದರೆ ಸ್ವಲ್ಪ ಎಣ್ಣೆಯಲ್ಲಿ ಹಾಕ್ತೀವಲ್ಲ, ಇದಾಗುತ್ತೆ. ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಒರೆಸಿ, ಎಣ್ಣೆ ಚೆನ್ನಾಗಿ ಕಾದಿರಬೇಕು ಫ್ರೆಂಡ್ಸ್. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವು ಬದನೆಕಾಯಿನ ಅಷ್ಟೂ ಹಾಕಿ ಈ ಥರ ಕರ್ಕೋಬೇಕು. ಎಣ್ಣೆಯಲ್ಲಿ ಕರೆದ್ಮೇಲೆ ನಾವು ಅದು ಆರಿದ ಮೇಲೆ ನಾವು ಅಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಶೇಂಗಾ ಪುಡಿನ, ಅದನ್ನು ಇದರಲ್ಲಿ ತುಂಬಬೇಕಾಗುತ್ತಾ. ನೋಡಿ ಫ್ರೆಂಡ್ಸ್, ಇವಾಗ ಕಾಣಿಸ್ತಾ ಇದ್ದಾವಲ್ಲ ಯಾವ ಥರ ಕರಿತಾ ಇದ್ದೀನಿ ಎಣ್ಣೆಯಲ್ಲಿ ಅಂತಂದರೆ, ಎಣ್ಣೆ ಚೆನ್ನಾಗಿ ಕಾದಿರುವಾಗ ಹಾಕಿದ್ರೆ ಮಾತ್ರ ಈ ಥರ ಬದನೆಕಾಯಿ ಕುದೀತವೆ. ಇನ್ನೂ ಒಂಥರನೂ ಮಾಡ್ತಾರೆ ಫ್ರೆಂಡ್ಸ್. ಯಾವ ಥರ ಅಂತಂದರೆ, ಇವನ್ನೇ ಬದನೆಕಾಯಿನ ಎಣ್ಣೆಯಲ್ಲಿ ಕರಿಯಲ್ಲಂತೆ, ಬಿಸಿನೀರಲ್ಲಿ ಕುದಿಸ್ತಾರೆ. ನಾನು ಆ ಥರ ಮಾಡಿ ನೋಡಿಲ್ಲ. ಎಣ್ಣೆಯಲ್ಲಿ ಕರೆದಿಟ್ಕೊಂಡ್ರೆ ಆಮೇಲೆ ನಾವು ಕರಿಬೇಕು. ಮುಂಚೆ ಈ ಥರ ಮಸಾಲೆ ತುಂಬಕ್ಕಂದ್ರೆ ಈಗ ಕರೆದು ಇಟ್ಕೋಬೇಕು. ಇವಾಗ ನೋಡಿ, ಇವನ್ನ ಕರೆದಿರೋರೆಲ್ಲ ಒಂದು ತಟ್ಟೆಲಿ ಹಾಕಿ ತೆಗಿತೀನಿ. ಆರಕ್ಕೆ ಬಿಡಬೇಕು ಫ್ರೆಂಡ್ಸ್. ಸುಮಾರು ಅಂತಂದ್ರೂ ಒಂದು 10ರಿಂದ 15 ನಿಮಿಷ ಸಾಕು. ಅವು ತಣ್ಣಗಾದರೆ ತಾನೇ ನಮಗೆ ಅದರೊಳಗಡೆಗೆ ಮಸಾಲೆ ತುಂಬಕ್ಕೆ ಬರೋದಂತೇಳಿ. ಇವಾಗ ಒಂದು ಸೈಡಲ್ಲಿ ಆರಕ್ಕೆ ಬಿಟ್ಬಿಡೋಣ ಇವನ್ನ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ನಾನು ಶೇಂಗಾ ಪುಡಿ ಎಲ್ಲ ರುಬ್ಕೊಂಡಿದ್ದೀನಲ್ಲ ಮಸಾಲೆನ, ಅದಕ್ಕೆ ಇವಾಗ ಏನು ಹಾಕ್ಬೇಕಂತ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ. ಮೊದಲಿಗೆ ಅಚ್ಕಾರದ ಪುಡಿ ಹಾಕಿದ್ದೀನಿ. ನಾವು ಅವಾಗ ರುಬ್ಕೊಂಡಾಗ ಉಪ್ಪು ಹಾಕಿಲ್ಲ ಫ್ರೆಂಡ್ಸ್. ಇವಾಗ ರುಚಿಗೆ ತಕ್ಕಷ್ಟು ನೈಸ್ ಉಪ್ಪು ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ನಾವು ಹಿಟ್ಟು ಮಿಕ್ಸ್ ಮಾಡ್ಕೊತೀವಿ, ಅದಕ್ಕೆ ಬೇರೆ ಹಾಕ್ಬೇಕು ಉಪ್ಪು. ಇವಾಗ ಅದು ಸ್ವಲ್ಪ ಅಂದರೆ ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡಿದ್ದೀನಿ. ಯಾವುದೇ ಗರಂ ಮಸಾಲೆ ಇದ್ರೂ ಹಾಕಿ. ಆಲ್ರೆಡಿ ನಾವು ಅದಕ್ಕೆ ಹಸಿ ಶುಂಠಿ ಬೆಳ್ಳುಳ್ಳಿ ಹಾಕಿರ್ತೀವಿ, ಆದ್ರೂ ಒಂದು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಸ್ವಲ್ಪ ಗರಂ ಮಸಾಲೆ ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಯಾಕಂದರೆ ಎಲ್ಲ ಮಸಾಲೆನ ಈ ಥರ ಕೈಯಿಂದ ಸ್ಮ್ಯಾಶ್ ಮಾಡಿದರೆ ನಮಗೆ ಇವಾಗ ಅದು ಚೆನ್ನಾಗಿ ಆಗುತ್ತೆ ಅಂತೇಳಿ. ಫ್ರೆಂಡ್ಸ್, ಇವಾಗ ಒಂದು ಸೈಡಲ್ಲಿ ನಾವು ಬದನೆಕಾಯಿ ಕರೆದು ನಾವು ಎಣ್ಣೆಯಲ್ಲಿ ಕರೆದು ಆರಕ್ಕೆ ಬಿಟ್ಟಿದ್ದೀವಲ್ಲ, ಇವಾಗ ತಣ್ಣಗಾಗಿದ್ದಾವೆ. ಆದರೆ ಮಾತ್ರ ನಮಗೆ ಹಿಂಗೆ ಕೈ, ಯಾಕಂದರೆ ಬಿಸಿ ಬಿಸಿ ಎಣ್ಣೆಲಿ ಕರೆದಿರ್ತೀವಲ್ಲ, ಬಿಸಿ ತುಂಬ ಇತ್ತಂದರೆ ಈ ಥರ ನಮಗೆ ತುಂಬೋಕ್ಕಾಗೋದಿಲ್ಲ. ನೋಡಿ ಫ್ರೆಂಡ್ಸ್, ಅವನ್ನ ನಾವು ಎಣ್ಣೆಲಿ ಕರೆದಿಟ್ಕೊಂಡಿದ್ದೀವಲ್ಲ, ಒಂದು ನಾನು ಮೊದಲೇ ಕಟ್ ಮಾಡಿದ್ನಲ್ಲ ಒಂದು ಬದನೆಕಾಯಲ್ಲಿ 4 ಭಾಗ ಅಂತ, ಅದಕ್ಕೆ ಇದೇ ಈ ಥರ ತುಂಬಬೇಕಂತಲೇ ಕಟ್ ಮಾಡಿದ್ನೆ. ಇವಾಗ ಅಷ್ಟು ಬದನೆಕಾಯಿಗೂ ಒಂದು ಸ್ವಲ್ಪ ಸ್ವಲ್ಪ ಮಸಾಲೆಯನ್ನು ಒಳಗಡೆಗೆ ಹಿಂಗೆ ತುಂಬಿ 4 ಭಾಗನೂ ಹಿಂಗೆ ಹತ್ತಿಡಬೇಕು. ಯಾಕಂದರೆ ನಾವಲ್ಲಿ ಹಿಟ್ಟಲ್ಲಿ ಮಿಕ್ಸ್ ಮಾಡಿ ಹಾಕುವಾಗ ಓಪನ್ ಆಗಲ್ಲ ಅಂತೇಳಿ. ಫ್ರೆಂಡ್ಸ್, ಇವಾಗ ನೋಡಿ ಇನ್ನೊಂದು ಸೈಡಲ್ಲಿ ನಾನು ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಹಿಟ್ಟು ಕಲಿಸ್ಕೋಬೇಕಂತ ಹೇಳ್ತೀವಲ್ಲ, ಇವಾಗ ಹಿಟ್ಟಿಗೆ ಏನು ಹಾಕ್ತೀವಿ ಗೊತ್ತಾ? ಫಸ್ಟಿಗೆ ನೈಸ್ ಉಪ್ಪು ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಅಡುಗೆ ಸೋಡಾ ಹಾಕಿದ್ದೀನಿ. ಇವಾಗ ಜೀರಿಗೆ ಹಾಕ್ತಾಯಿದ್ದೀನಿ. ಇವಾಗ ಏನು ಗೊತ್ತಾ ಫ್ರೆಂಡ್ಸ್, ಓಂಕಾಳು ಅಂತಲೇ ಹೇಳ್ತೀವಿ. ಕೆಲವೊಂದು ಸೈಡು ಏನು ಹೇಳ್ತಾರೆ ಅಂತಂದರೆ ಅಜ್ಜಿವಾನ ಅಂತಲೇ ಹೇಳ್ತಾರೆ. ನಮ್ಮ ಸೈಡೆಲ್ಲ ಅಜ್ಜಿವಾನ ಅಂತಲೇ ಹೇಳೋದು ಉತ್ತರ ಕರ್ನಾಟಕದಲ್ಲೆಲ್ಲ. ಬೇರೆ ಸೈಡೆಲ್ಲ ಓಂಕಾಳು ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇವಾಗ ನೀರು ಆ್ಯಡ್ ಮಾಡಿದ್ದೀನಿ. ನೀರು ಹಾಕೊಂಡ್ಮೇಲೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇದು ಹಿಟ್ಟು ಯಾವ ಥರ ಮಿಕ್ಸ್ ಮಾಡ್ತೀವಿ ಅಂದರೆ ಮಾಮೂಲು ನಾವು ಬಜ್ಜಿ ಮಾಡ್ತೀವಲ್ಲ, ಮಿರ್ಚಿ ಆಲೂಗಡ್ಡೆ ಬಜ್ಜಿ ಎಲ್ಲ ಹಾಕ್ತೀವಲ್ಲ ಅದೇ ಥರನೇ. ಅಂದರೆ ತುಂಬ ತೆಳುವಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಜಾಸ್ತಿ ನೀರಿತ್ತಂದರೆ ಬದನೆಕಾಯಿ ಬಜ್ಜಿ ಎಣ್ಣೆ ಅಂಶ ಜಾಸ್ತಿ ಹಿಡಿತೇವೆ, ಹಿಟ್ಟು ಸ್ವಲ್ಪ ಮಂದಗನೇ ಇರಬೇಕು. ಹಾಗಾಗಿ ನಾವು ನೀರನ್ನ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ನೋಡ್ಕೊಂಡೇ ನಾವು ಹಿಟ್ಟನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದೇ ಸರಿಗೆ ನಾವು ನೀರು ಜಾಸ್ತಿ ಹಾಕ್ಕೊಂಡು ಮಿಕ್ಸ್ ಮಾಡಿದ್ವಿ ಅಂತಂದರೆ ನೀರಾಗುತ್ತೆ. ಇವಾಗ ನೋಡಿ, ನಮಗೆ ಕೈಯಲ್ಲಿ ನೋಡ್ಕೊಳ್ಬೇಕು ಹಿಟ್ಟು ಯಾವ ಅದಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಿದ್ದೀವಿ ಅಂತೇಳಿ ಗೊತ್ತಾಗುತ್ತೆ. ಫ್ರೆಂಡ್ಸ್, ಇವಾಗ ತುಂಬಿ ಇಟ್ಕೊಂಡಿರೋ ಬದನೆಕಾಯನ್ನು ನೋಡಿ ನಾನು ಹಿಟ್ಟಲ್ಲಿ ಯಾವ ಥರ ಎದ್ದಿದ್ದೀನಿ ಅಂತೇಳಿ. ಇವಾಗ ಮತ್ತೆ ಅದು ಎಣ್ಣೆ, ಅದೇ ಎಣ್ಣೆನೇ ಮೊದಲೇ ನಾವು ಬದನೆಕಾಯಿ ಕರೆದಿದ್ವಲ್ಲ ಅದೇ ಎಣ್ಣೆನೇ ಕಾಯಕ್ಕಿಟ್ಟಿದ್ದೇನೆ. ಎಣ್ಣೆ ಕಾದಿದೆ ಫ್ರೆಂಡ್ಸ್. ಇವಾಗ ಬದನೆಕಾಯಿನ ನೋಡಿ ಯಾವ ಥರ ಎದ್ದಿ ಬೋಂಡ ಹಾಕ್ಬೇಕಂತಂದು ತೋರಿಸ್ತಾ ಇದ್ದೀನಿ ಬದನೆಕಾಯಿ ಬಜ್ಜಿ. ಫ್ರೆಂಡ್ಸ್, ಇವಾಗ ಬಜ್ಜಿ ಹಾಕ್ತಾ ಇರುವಾಗೂ ನಾವು ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಿರಬೇಕು. ನಾವು ಸ್ವಲ್ಪ ಎಣ್ಣೆ ಕಾಯಲಾರ್ದ ಎಣ್ಣೆಗೆ ಹಾಕಿದ್ವಿ ಅಂತಂದರೆ ಅವು ಚೆನ್ನಾಗಿ ಆಗೋದಿಲ್ಲ, ಎಣ್ಣೆ ಅಂಶ ಎಲ್ಲ ಫುಲ್ ಆಗಿಬಿಡುತ್ತೆ. ನೋಡಿ, ಬದನೆಕಾಯಿನ ತೊಗೋಬೇಕು, ತುಂಬಿರೋ ಬದನೆಕಾಯಿ. ಅದನ್ನು ಮಸಾಲೆ ಎಲ್ಲ ಒಳಗಡೆ ಇರುತ್ತೆ, ಅದು ಏನು ಚೆಲ್ಲೋದಿಲ್ಲ ಫ್ರೆಂಡ್ಸ್. ಈ ಥರ ಹಿಟ್ಟಲ್ಲಿ ಹಚ್ಚಿ ಎರಡು ಸರಿ ಹಿಂಗೆ ರೌಂಡಾಗಿ ಮಾಡಿಕೊಂಡು ನಾವು ಕಾದ್ರೆ ಎಣ್ಣೆಯಲ್ಲಿ ಹಾಕಿದರೆ ಅಷ್ಟೇ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಬದನೆಕಾಯಿ ಬಜ್ಜಿ, ಒಳ್ಳೆ ಟೇಸ್ಟನ್ನು ಇರ್ತವೆ ಫ್ರೆಂಡ್ಸ್. ಇವಾಗ ನಾನು ಇನ್ನೊಂದು ವಿಷಯ ಹೇಳ್ಬೇಕು ಏನಂತಂದರೆ, ಬದನೆಕಾಯಿ ಒಳಗಡೆ ನಾವು ತುಂಬಿದ್ವಲ್ಲ ಮಸಾಲೆನ, ಅದನ್ನು ನಮ್ಮ ಉತ್ತರ ಕರ್ನಾಟಕ ಸೈಡು ಸೇಮ್ ಅದೇ ಮೆಥಡಲ್ಲಿ ಏನು ಮಾಡ್ತೀವಿ ಗೊತ್ತಾ, ಎಣ್ಣೆ ಬದನೆಕಾಯಿ ಅಂತ ಮಾಡ್ತೀವಿ ರೊಟ್ಟಿ ಜೊತೆಗೆ ಊಟ ಮಾಡೋಕ್ಕೆ. ಅದೇ ಥರನೂ ಇದರಲ್ಲಿನೂ ಮಾಡ್ಬೋದು. ಅದೇ ಮಸಾಲೆನ ನಾನು ಇದಕ್ಕೆ ಮಾಡ್ಕೊಂಡು ತೋರ್ಸೀನಿ. ನಾನೊಂದು ವೀಡಿಯೋ ಆಲ್ರೆಡಿ ಹಾಕಿದ್ದೀನಿ, ಅದು ಅಂದರೆ ಕೊಬ್ಬರಿ ಹಾಕ್ಕೊಂಡು ತುಂಬಿ ಮಾಡಿದ್ದೀನಿ. ಇವತ್ತಂದರೆ ಶೇಂಗಾದಿಂದ ಒಳಗಡೆಗೆ ಮಸಾಲೆ ತುಂಬಿಕೊಂಡು ಮಾಡಿದ್ದೀನಿ ಫ್ರೆಂಡ್ಸ್. ನೀವಾಗ ನೋಡ್ತಾ ಇದ್ರಲ್ಲ, ಬದನೆಕಾಯಿ ಒಳಗಡೆ ಚೆನ್ನಾಗಿ ಬೆನೀತಾ ಇದೆ.
ಈ ಕಲರ್ ಬರೋವರೆಗೂ ನಾವು ಬೆನ್ಸ್ಕೋಬೇಕು. ಅದಕ್ಕೆ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದಿರೋ ಎಣ್ಣೆಯಲ್ಲಿ ಬಜ್ಜಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ತೋರಿಸಿದ್ನೆ. ಈ ಥರ ಒಂಬಣ್ಣ ಕಲರ್ ಬಂದಿದೆಯಲ್ಲ, ಈ ಥರ ಬರೋವರೆಗೂ ನಾವು ಕರಿಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬದನೆಕಾಯಿ ಬಜ್ಜಿ ಮಾಡೋದು ಹೇಗಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.